ಒಂದ್ ಕಡೆ ನಟಿ ಸಂಜನಾ ಗಲ್ರಾಣಿ, ಇನ್ನೊಂದು ಕಡೆ ಪ್ರಶಾಂತ್ ಸಂಬರಗಿ. ಇವರಿಬ್ಬರ ಕಚ್ಚಾಟ ನಿಲ್ಲೋ ಹಂಗೆ ಕಾಣಿಸ್ತಿಲ್ಲ. ಸಂಜನಾ ವಿರುದ್ಧ ಸಂಬರ್ಗಿ ಒಂದಾದ್ಮೇಲೆ ಒಂದು ಆರೋಪ ಮಾಡ್ತಿದ್ರೆ ಸಂಜನಾ ಅದಕ್ಕೆ ತಕ್ಕ ತಿರುಗೇಟು ಕೊಡ್ತಿದ್ದಾರೆ. ಡ್ರಗ್ಸ್ ದಂಧೆ ಕೇಸಲ್ಲಿ ಸಂಜನಾ ಪಾತ್ರವಿದೆ ಅಂತ ಸಂಬರ್ಗಿ ಆರೋಪ ಮಾಡ್ತಿದ್ದಾರೆ. ಇವತ್ತು ಅದಕ್ಕೆ ಗರಂ ಆದರು ಸಂಜನಾ ಗಲ್ರಾಣಿ, ಸಖತ್ತಾಗಿ ಕಿಡಿಕಾರದ್ರು, ಜೊತೆ ಕಣ್ಣೀರು ಕೂಡ ಹಾಕಿದ್ರು. ಹಾಗಾದ್ರೆ ಇವತ್ತೇನು ನಡೀತು, ಇಲ್ಲಿದೆ ನೋಡಿ ರಿಪೋರ್ಟ್.
Sandalwood ನಲ್ಲಿ ಒಂದ್ ಕಡೆ ಡ್ರಗ್ಸ್ ತನಿಖೆ ಜೋರಾಗಿದ್ರೆ ಮತ್ತೊಂದ್ ಕಡೆ ನಟಿ ಸಂಜನಾ ಹಾಗೂ ಪ್ರಶಾಂತ್ ಸಂಬರಗಿ ನಡುವೆ ವಾರ್ ಶುರುವಾಗಿದೆ. ಸಂಜನಾ ವಿರುದ್ಧ ಆರೋಪಗಳ ಸುರಿಮಳೆಗೈದಿದ್ದಂತ ಪ್ರಶಾಂತ್ ಸಂಬರಗಿ ಮೇಲೆ ಸಂಜನಾ ವಾಗ್ದಾಳಿಯನ್ನು ಮುಂದುವರಿಸಿದ್ದಾರೆ. ಸಂಬರ್ಗಿಯನ್ನ ಬಾಯಿಗೆ ಬಂದಂತೆ ಬೈದಂತ ಸಂಜನಾ, ನಮ್ಮ ಫ್ಯಾಮಿಲಿಗೆ ಏನಾದ್ರೂ ಆದ್ರೆ ನಿನ್ನನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಬೆದರಿಕೆಯನ್ನ ಹಾಕಿದ್ದಾರೆ.
ದಯವಿಟ್ಟು ಸರ್ ಅವ್ರನ್ನ ಬಿಡಬೇಡಿ ಸರ್. ಅವ್ನ ಬೀದಿ ನಾಯಿ ಯಾಕೆ ನನ್ನ ಹಿಂದೆ ಬಿದ್ದಿದ್ದಾನೆ ಸರ್? ಕೈ ಮುಗ್ದು ನಾನು ರಿಕ್ವೆಸ್ಟ್ ಮಾಡ್ತೀನಿ ಸರ್. ತುಂಬಾ ಕಷ್ಟಪಟ್ಬಿಟ್ಟು ನಾನು ಕಲಾವಿದೆಯಾಗಿ ಮೇಲ್ ಬಂದಿದ್ದೀನಿ.
ಶ್ರೀಲಂಕಾದ ಕೆಸಿನೋ ಒಂದರ ಪಾರ್ಟಿಯಲ್ಲಿ ಸಂಜನಾ ಇದ್ದಂತ ವಿಡಿಯೋವೊಂದನ್ನ ಸಂಬರ್ಗಿ ರಿಲೀಸ್ ಮಾಡಿದ್ರು. ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಂತ ಸಂಜನಾ, ಎಲ್ಲ ಸೆಲೆಬ್ರಿಟಿಗಳಂತೆಯೇ ನಾನು ಕೂಡ ಚೀಫ್ ಗೆಸ್ಟ್ ಆಗಿ ಹೋಗಿದ್ದೆ, ನನ್ನ ಅಪ್ಪ ಅಮ್ಮನು ಜೊತೆಲಿದ್ರು ಅಂತ ಸಂಜನಾ ಹೇಳಿದ್ದಾರೆ.
ಈ ವಿಡಿಯೋ ನೀವು ಎಲ್ಲಿಂದನೂ ಸೋರ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಈ ವಿಡಿಯೋ ನನ್ನ ಇನ್ಸ್ಟಾಗ್ರಾಮಲ್ಲಿ ಇದೆ. ಇದು ಆಸ್ ಅ ಗೆಸ್ಟ್ ಹಾಕಿರ್ಬೋದು, ನನ್ನ ಇನ್ಸ್ಟಾಗ್ರಾಮಲ್ಲೇ ಇದೆ. ಜಮೀರ್ ಅಹಮದ್ ಅಲ್ಲ, ಅಲ್ಲಿ ಕಸಿನೋನಲ್ಲಿ ಇಡೀ ಕರ್ನಾಟಕನೇ ಉಪೇಂದ್ರ ಸರ್ ಹೋಗಿದ್ದಾರೆ, ಯಶ್ ಸರ್ ಹೋಗಿದ್ದಾರೆ, ಎಲ್ಲ ಪ್ರೊಡ್ಯೂಸರ್ಸ್ ಹೋಗಿದ್ದಾರೆ. ಅಲ್ಲಿ ಹೋದರೆ ಅಲ್ಲಿ ನನ್ನ ತಂದೆ ತಾಯಿನೂ ನನ್ನ ಜೊತೆನೇ ಇದ್ದಾರೆ. ವೇದಿಕೆ ಮೇಲೆ ಕರೆದ್ಬಿಟ್ಟು ಸನ್ಮಾನ ಮಾಡ್ತಾರೆ, ಓಕೆ ಗೊತ್ತಿರೋರು ಬಂದಿದ್ದಾರೆ ಅಂತ.
ಇನ್ನು ಸಂಜನಾ ತಾಯಿಗೆ ಈ ಎಲ್ಲ ಬೆಳವಣಿಗೆಗಳಿಂದ ಆರೋಗ್ಯ ಹದಗೆಟ್ಟಿದೆಯಂತೆ. ಒಂದ್ ವೇಳೆ ನಮ್ಮ ಅಮ್ಮನಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾ ಸತ್ರು ನಿನ್ನನ್ನ ಸುಮ್ನೆ ಬಿಡಲ್ಲ ಅಂತ ಸಂಜನಾ ಖಡಕ್ಕಾಗಿ ಬೆದರಿಕೆ ಹಾಕಿದ್ದಾರೆ.
ಹ್ಯಾರಸ್ಮೆಂಟ್ ಆಗೋಗಿದೆ ನನಗೆ. ಅಮ್ಮಂಗೆ ಬೇಜಾರಲ್ಲ, ಅಮ್ಮಂಗೆ ಎದೆಯಲ್ಲಿ ನೋವಾಗ್ತಾ ಇದೆ. Her heart is weak, she has low blood supply. ಅವ್ರಿಗೆ ಆಲ್ರೆಡಿ ಟ್ರೀಟ್ಮೆಂಟಲ್ಲಿ ಇದ್ದಾರೆ ಅವರು. Her blood is thick, she has low blood supply to her arteries. Blood thinners ಮೇಲೆ ಇರ್ತಾರೆ ನಮ್ಮಮ್ಮ. ಈ ಪ್ರಶಾಂತ್ ಸಂಬರ್ಗಿ ಇನ್ನೂ ಮಾತಾಡಿದ್ರೆ ನನ್ನ ಅಮ್ಮಂಗೆ ಏನಾದರೂ ಆದರೆ ನಾನು ಸತ್ತು ಹೋದರೂ ಅವನ್ನ ನಾನು ಬಿಡಲ್ಲ, ಸಾಕು.
ಇನ್ನು ಜಮೀರ್ ಅಹಮದ್ ಅವರು ಆಯೋಜಿಸಿದಂತ ಪಾರ್ಟಿಗೆ ಹೋಗಿದ್ರು ಅನ್ನೋ ಸಂಬರ್ಗಿ ಆರೋಪಕ್ಕೆ ಸಂಜನಾ ಗರಂ ಆದ್ರು. ಜಮೀರ್ ಅಹಮದ್ ಯಾರು ಅನ್ನೋದು ಗೊತ್ತಿಲ್ಲ, ಅವರು ದೊಡ್ಡ ಶಾಸಕರು. ಜಮೀರ್ ಅಹಮದ್ ಅವರೇ ಈ ಸಂಬರ್ಗಿಗೆ ಸರಿಯಾಗಿ ಬುದ್ಧಿ ಕಲ್ಸಿ ಅಂತ ಕಣ್ಣೀರಿಟ್ಟು ಬೇಡಿಕೊಂಡ್ರು. ರಾಹುಲ್ ತಪ್ಪು ಮಾಡಿದ್ರೆ ನಂಗ್ಯಾಕ್ ಶಿಕ್ಷೆ ಅಂತ ಅಳಲನ್ನ ತೋಡಿಕೊಂಡ್ರು. ಅಲ್ಲದೆ ಸಂಬರ್ಗಿ ಒಬ್ಬ ಬೀದಿ ನಾಯಿ ಅಂತ ಗರಂ ಆದ್ರು.
ಕೈ ಮುಗಿದು ಸರ್, ನೀವು ಮುಂದೆ ಅವನ್ನ ಬಿಡಬೇಡಿ ಸರ್, ದಯವಿಟ್ಟು. ನನ್ನ ಸ್ವಂತ ತಮ್ಮ ಇದ್ರು ನನ್ನ ತಪ್ಪೇನು? ಸ್ವಂತ ತಮ್ಮ ನನಗಲ್ಲ ಅವನು.
ಓಕೆ, ನಿಮ್ಮ ತಮ್ಮ ಮರ್ಡರ್ ಮಾಡಿದ್ರೆ ನಿಮಗೆ ಬೇಳಿಗೆ ಹತ್ತಿಸ್ತಾರ? ನಿಮಗೆ ನೇಣಿಗೆ ಹಾಕ್ತಾರ? ನನಗೆ ಯಾಕೆ ಟಾರ್ಚರು? ಅವ್ನು ಬೀದಿಯಲ್ಲಿ ಬಿದ್ದಿದ್ದ ನಾಯಿ ಬೇರೆ ಎಲ್ಲಾನ ಕೆಳಗಿಳಿತಿದ್ದಾನೆ ಸರ್, ಮತ್ತಿನ್ನೇನು?
ಸಂಬರ್ಗಿ ಸುಖ ಸುಮ್ನೆ ಪ್ರಚಾರಕ್ಕಾಗಿ ನನ್ನ ಮೇಲೆ ಆರೋಪ ಮಾಡ್ತಿದ್ದಾರೆ ಅಂತ ಕಿಡಿಕಾರಿರುವಂತ ಸಂಜನಾ, ಪ್ಲೀಸ್ ನನ್ನ ಪಾಡಿಗೆ ನನ್ನನ್ನ ಬಿಟ್ಬಿಡಿ ಅಂತ ಹೇಳಿದ್ದಾರೆ. ಸಂಬರ್ಗಿ ಹಾಗೂ ಸಂಜನಾ ಜಗಳ ಇನ್ನೆಲ್ಲಿಗೆ ಬಂದು ಮುಟ್ಟುತ್ತೋ ಗೊತ್ತಿಲ್ಲ. Bureau report, news 18 Kannada.
ಇನ್ನು ಡ್ರಗ್ಸ್ ಜಾಲ ಕರ್ನಾಟಕದಲ್ಲಿ ದೊಡ್ಡ ಮಾಫಿಯಾ ಥರ ಇದೆಯಂತೆ. ದುರಂತ ಅಂದರೆ ಪೊಲೀಸಪ್ಪನ ಮಗ ಅರೆಸ್ಟ್ ಆಗಿದ್ದಾನೆ. ಏನು ನಡೀತು ಅಂತ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತೊಗೊಂಡ್ಬರ್ತೀನಿ, ಎಲ್ಲೂ ಹೋಗದೆ ಕಾಯ್ತಾರೆ.